ಅಂತ ಅನ್ಸತ್ತೆ, ಏನ್ ಹೇಳ್ತೀರಿ?
ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಿನ್ನಿನ ದಿವಸ ಕೊಟ್ಟಿರ್ತಕ್ಕಂತ ಈ ಮಹಾಪ್ರಭುಗಳ ತೀರ್ಪು ಆಶಾದಾಯಕವಾಗಿರ್ತಕ್ಕಂಥ ತೀರ್ಪು. ನಾವು ನಿರೀಕ್ಷೆಯನ್ನು ಇಟ್ಕೊಂಡಿದೀವಲ್ಲ, ಆ ನಿರೀಕ್ಷೆಗಿಂತಲೂ ಹೆಚ್ಚು ಅಭೂತಪೂರ್ವವಾಗಿರ್ತಕ್ಕಂಥ ಜಯವನ್ನು ಕೊಟ್ಟಿದ್ದರು. ಇನ್ನೂ ಎರಡು ಮೂರು ಸ್ಥಾನಗಳನ್ನ ಗೆಲ್ಲಬೇಕು ಅನ್ನುವಂತ ನಿರೀಕ್ಷೆ ಇತ್ತು. ಕಾರಣದ ಕೈಗಳಿಂದ ಕೆಲಸ ಮಾಡ್ತಿರ್ತಕ್ಕಂಥದ್ದು, ಜೊತೆಗೆ ಬೇರೆ ಬೇರೆ ಕಾರಣಾಂತರಗಳಿಂದ ಇನ್ನೂ ಮೂರು ಜನ ಅಭ್ಯರ್ಥಿಗಳು ಗೆಲ್ಲಿಕ್ಕೆ ಆಗ್ಲಿಲ್ಲ. ಮುಂದಿನ ದಿನಮಾನಗಳಲ್ಲಿ ಈ ಗೆದ್ದಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳನ್ನು ಪಕ್ಷ ಭೇದವನ್ನು ಮರೆತು, ಜಾತಿ ಭೇದವನ್ನು ಮರೆತು, ಮಹಾದೇವಪ್ಪ ಯಾದವಾಡವರ ನೇತೃತ್ವದಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಅಭೂತಪೂರ್ವಕವಾಗಿರ್ತಕ್ಕಂಥ ರೈತರ ಕಾರ್ಖಾನೆಯನ್ನು ಮಾಡುವ ನಿಟ್ಟಿನಲ್ಲಿ ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡ್ತೀವಿ. ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನ ಮಾಡಿರ್ತಕ್ಕಂಥ ನಾನು ಗಮನಿಸಿದ್ದೀನಿ. ಅದಕ್ಕೆ ಯಾವುದೇ ತರದ ಉತ್ತರ ಕೊಡುವುದಿಲ್ಲ. ಆ ಉತ್ತರ ಕೊಡುವುದಕ್ಕಿಂತ ಪೂರ್ವದಾಗ ನಾವೆಲ್ಲರೂ ಸೇರಿಕೊಂಡು ಆ ಕಾರ್ಖಾನೆ ಶ್ರೇಯೋಭಿವೃದ್ಧಿಗಾಗಿ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದೀವಿ. ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ನಾವು ಆ ಕಾರ್ಖಾನೆಗೆ ಒಂದು ಲಾಭಾಂಶವನ್ನ ಮಾಡುವ ಜೊತೆಗೆ ಈ ಜನರ ತೀರ್ಪಿಗೆ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಮನ್ನಣೆ ಕೊಡುವುದರ ಮುಖಾಂತರವಾಗಿ ಪ್ರತಿ ವರ್ಷ ಪಂಚಮಿ ನಿಮಿತ್ತವಾಗಿ ಕೊಟ್ಟಿರ್ತಕ್ಕಂಥ ಒಂದು ಶೇರನ್ನ ನಾವು ಸಂಪೂರ್ಣವಾಗಿ ಮುಂದಿನ ದಿನಮಾನಗಳಲ್ಲಿ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಸೇರ್ಕೊಂಡು ಅದನ್ನ ಜವಾಬ್ದಾರಿಯುತವಾಗಿ ನಾವು ತೆಗೆದುಕೊಳ್ಳುವಂತ ಕೆಲಸವನ್ನು ಮಾಡ್ತೀವಿ. ಮತ್ತು ಮೇಲಾಗಿ ಕಾರ್ಖಾನೆ ಶ್ರೇಯೋಭಿವೃದ್ಧಿಗಾಗಿ ನಾವೀಗ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ, ಅಂದ್ರೆ ನಾವು ಹನ್ನೊಂದು ಜನ ಅಭ್ಯರ್ಥಿಗಳು ನಾವು ಗೆದ್ದಿದ್ದೀವಿ. ಇನ್ನೊಂದು ಗುಂಪಿನವರು ಏಳು ಜನ ಅಭ್ಯರ್ಥಿಗಳನ್ನು ಗೆದ್ದಿದ್ದಾರೆ. ನಾವೆಲ್ಲರೂ ಸೇರಿ ಇವತ್ತು ಅವರು ನಮ್ಮ ಜೊತೆಗೆ ಇದ್ಕೊಂಡು ಟೀಕೆ ಟಿಪ್ಪಣಿ ಚುನಾವಣೆ ಸಂದರ್ಭ ಮಾಡಿರ್ಬೋದು, ಆದರೂ ಸಹೋದರ ಭಾವನೆಯಿಂದ ಅವರನ್ನು ನಮ್ಮ ಜೊತೆಗೆ ತೆಗೆದುಕೊಂಡು ಮಹಾದೇವಪ್ಪಣ್ಣ ಯಾದವ್ ಅವರ ನೇತೃತ್ವದಲ್ಲಿ ಒಂದು ಒಳ್ಳೆಯ ಆಶಾದಾಯಕವಾಗಿರ್ತಕ್ಕಂಥ ಒಂದು ತೀರ್ಪನ್ನು ತೆಗೆದುಕೊಳ್ತೇವೆ ಅಂತ ನಿರ್ಣಯ ತೆಗೆದುಕೊಳ್ತೀವಿ. ನಾವು ಈಗಾಗಲೇ ಕಾರ್ಖಾನೆ ಆಡಳಿತ ಮಂಡಳಿ, ಹಿಂದಿನ ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರು ಸೇರಿಕೊಂಡು ಆ ಕಾರ್ಖಾನೆ ಅಭಿವೃದ್ಧಿಗಾಗಿ ಫೀ ಇಟ್ಟಿರ್ತಕ್ಕಂಥ ಹಣರು ಹನ್ನೊಂದು ಕೋಟಿ ರೂಪಾಯಿ ಜೊತೆಗೆ ಪ್ರತಿ ವರ್ಷ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತಿರ್ತಕ್ಕಂಥದ್ದಾಗಿರ್ಬೋದು. ನಾವು ಕಾರ್ಖಾನೆ ಶ್ರೇಯೋಭಿವೃದ್ಧಿಗಾಗಿ ಯಾವ ರೀತಿ ಕೈ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥದ್ದನ್ನ ನಾವೆಲ್ಲರೂ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ತೀರ್ಮಾನ ತೆಗೆದುಕೊಳ್ತಾ ಇದ್ದೀವಿ. ಮತ್ತೆ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂತಂದ್ರೆ, ನಮ್ಮನ್ನ ಸೋಲಿಸ್ಬೇಕನ್ನುವಂತ ನಿಟ್ಟಿನೊಳಗೆ ಬಹಳ ಜನ ಅತಿ ಪರಿಶ್ರಮವನ್ನು ಪಟ್ಟರು. ಆದ್ರ ಮತದಾರ ಪ್ರಭುಗಳು ನಮ್ಮ ಗೆಲುವಿಗೆ ಸಾಕಷ್ಟು ಸಹಾಯಕಾರಿಯಾಗಿರೋರು. ಆ ಮತದಾರರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ನಾನು ಕಮ್ಮಿ ಅಂತ ಭಾವಿಸ್ತೇನೆ. ಯಾಕಂದ್ರೆ ಅಂತ ಮತದಾರ ಪ್ರಬುದ್ಧವಾಗಿರ್ತಕ್ಕಂಥ ಮತದಾರರು ಮಹಾದೇವಪ್ಪಣ್ಣ ಯಾದವ್ ಅವರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ದ್ಯೋತಕವಾಗಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ನಾನು ಒಂದ್ಸರಿ ಅಲ್ಲಿ ಪೋಲಿಂಗ್ ಬೂತ್ ಒಳಗ ಒಂದ್ಸರಿ ಒಬ್ಬರಿಗೆ ನಾನು ಹೇಳಿದೆ, ಈ ಚೀಟಿ ಬೇಡಪ್ಪ, ಈ ಚೀಟಿ ಬೇರೆ ಇತ್ತು, ಈ ಚೀಟಿ ಇನ್ ತಗೋಬೇಡ ಅಂತ. ಆ ಆ ಮನುಷ್ಯ ನನಗೊಂದು ಮಾತು ಹೇಳ್ದ, ಏ ತಮ್ಮ, ನನಗೆ ಹದಿಮೂರು ವರ್ಷ ಸಕ್ಕರೆ ಕೊಟ್ಟ ಮಾವ ಟೆಪಿಗೆ ಮುತ್ಯ, ಆ ಟೆಪಿಗೆ ಮುತ್ತೆ ಓಟ್ ಹಾಕ್ತಾನ ಅಂತಂದ. ಎಷ್ಟು ಸಂತೋಷ ಆಗಬಾರ್ದು.
ಅದಕ್ಕೆ ದಯವಿಟ್ಟು ನಾವು ಇವತ್ತಿನ ದಿವಸ ಬೇರೆ ಬೇರೆ ಕಾರಣಗಳಿಂದ ಆ, ಆ ರೈತರು ಹೇಳಿರ್ತಕ್ಕಂಥ ಮಾತು ನನಗೆ ಖುಷಿ ತರುವಂತದ್ದು. ಆ ಖುಷಿಯನ್ನ ಇವತ್ತಿನ ದಿವಸ ಎಷ್ಟು ಸಂತೋಷವನ್ನು ಹಂಚಿದ್ರು ನನಗೆ ಕಮ್ಮಿ ಅಂತ ಭಾವಿಸ್ತೇನೆ. ಆ ಒಬ್ಬ ರೈತ ನನ್ನ ಮನೆಯ ಬೀಗರಿಗೆ ಬಿಜ್ಜರಿಗೆ ಸಕ್ಕರೆ ಕೊಡುವ ಮುಖಾಂತರವಾಗಿ ನಾನೆಲ್ಲನೂ ನೋಡಿ ನಮ್ಮ ನಮ್ಮ ತಂದೆ ಆಗಿರ್ತಕ್ಕಂಥ ಒಂದು ಶೇ- ಒಂದು ಒಂದು ಶೇರ್ ಮಾಡಿದಾನ. ಆ ಶೇರಿನ ಸಕ್ಕರೆಯನ್ನ ನಾವು ಶೇರ್ ಹಚ್ಚಿ ಮತ್ತು ತೂಕ ಮಾಡಿ ಮಾಪ್ ಕೊಡೋದಪ್ಪ ನಮ್ಮ ಅಕ್ಕಂಗಿಯರಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ಆಗಿರ್ಬೋದು, ನಮ್ಮ ಬೀಗರಿಗೆ ಬಿಜ್ಜರಿಗೆ ಒಂದು ಗಂಟೆ ಸಕ್ಕರೆ ಒಬ್ಬರಿಗೆ ತಿನ್ನಕ್ಕಾಗೋದಿಲ್ಲ, ಎಲ್ಲರೂ ಹಂಚ್ಕೊಂಡ್ ತಿಂತೀವಿ. ಈ ಸಕ್ಕರೆ ಕಾರ್ಖಾನೆ ಕೊಡ್ತಿರ್ತಕ್ಕಂಥ ಸಕ್ಕರೆ ನಮ್ಮ ಬಹುದಿನಗಳಿಂದ ನಮ್ಮ ಮನೆತನಕ್ಕೆ ಒಂದು ಒಂದು ಆಶಾದಾಯಕವಾಗಿರ್ತಕ್ಕಂಥ ಒಂದು ಕಾರ್ಖಾನೆ ಅಂತ ಹೇಳಿದ ಮತ ಹಾಕಿರ್ತಕ್ಕಂಥವ್ರು ನಾವು ಬಹಳ ಜನ ಇರೋದ್ರಿಂದ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರೆ ಕಮ್ಮಿ ಅಂತ ನಾವು ಭಾವಿಸ್ತೇನೆ. ಬರ್ತಿರ್ತಕ್ಕಂಥ ನಿರ್ಮಾಣದಲ್ಲಿ ನಿಮ್ ಜೊತೆಗೆ ಅದ ಎಲೆಕ್ಟ್ರಾನಿಕ್ ಮಾಡಿ ಮಾಧ್ಯಮ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ನಾವ್ ಏನ್ ಮಾಡ್ತೀವಲ್ಲ ಎಲ್ಲಾನು ಪಾರದರ್ಶಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹಿಂದೂ ಪಾರದರ್ಶಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಮುಂದಿನ ನಿರ್ಮಾಣಗಳಲ್ಲಿ ಆ ಹತ್ತು ವರ್ಷಗಳ ಕಾಲ ಮಹದೇವಪ್ಪನ ಯಾದವ್ ನೇತೃತ್ವದಲ್ಲಿ, ಐದು ವರ್ಷಗಳ ಕಾಲ ನನ್ನ ನೇತೃತ್ವದಲ್ಲಿ ಒಂದು ಒಳ್ಳೆಯ ಆ, ನಿರ್ಧಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ಕಬ್ಬು ಕಾರ್ಖಾನೆ ಬರೆದಿರ್ತಕ್ಕಂಥ ಎಲ್ಲ ರೈತರನ್ನ ಸರಿದೂಗಿಸುವಂತ ಹೋಗುವಂತ ಕೆಲಸದ ಜೊತೆಗೆ ಕಾರ್ಖಾನೆ ಆಡಳಿತ ಮಂಡಳಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಪಕ್ಷ ಭೇದವನ್ನು ಮರೆತು, ಜಾತಿ ಭೇದವನ್ನು ಮರೆತು, ಈಗ ಆಡಳಿತ ಮಂಡಳಿ ಗೆದ್ದಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರು ಅವ್ರು ಇವರನ್ನ ಅನ್ನದೇ ನಾವು ಅವ್ರನ್ನ ಜೊತೆಯಾಗಿ ಕೂಡ್ಕೊಂಡು ಮಾತನಾಡಿ ಕೆಲಸ ಮಾಡುವಂತ ಒಂದು ಕೆಲಸ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಇದಕ್ಕೇನಂದ್ರೆ ಆ ಕಾರ್ಖಾನೆಗೆ ಮುಂದಿನ ದಿನ ದಿನಮಾನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ. ಆ ಭವಿಷ್ಯ ನಮಗಷ್ಟೇ ಅಲ್ಲ, ಮುಂದಿನ ಯುವ ಪೀಳಿಗೆಗೆ ಒಂದು ಆಶಾದಾಯಕವಾಗಿರ್ತಕ್ಕಂಥ ಒಂದು ಕಾರ್ಖಾನೆ ಆಗ್ಲಿ ಅಂತ ನಾನು ಬಯಸ್ತಾ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದ.